ಬೆಳ್ಳಂಬೆಳಗ್ಗೆ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನ ಪರಿಣಾಮ ಎಪ್ಪತ್ತೈದರಿಂದ ಎಂಬತ್ತು ಸಾವಿರ ರೂಪಾಯಿಗಳ ಮೌಲ್ಯದ ಸೊತ್ತುಗಳು ಸುಟ್ಟು ಕರಕಲಾದ ಘಟನೆ ದೇರಳಕಟ್ಟೆಯ ಮೋರ್ ಸೂಪರ್ ಮಾರ್ಕೆಟ್ನಲ್ಲಿ ನಡೆದಿದೆ. ಶುಕ್ರವಾರ ಮುಂಜಾನೆ ನಾಲ್ಕು ಗಂಟೆಯ ಸುಮಾರಿಗೆ ವಿದ್ಯುತ್ ಅಪಘಾತ ಸಂಭವಿಸಿದೆ. ಸ್ಥಳಕ್ಕೆ ಅಗ್ನಿಶಾಮಕ ದಳ ಆಗಮಿಸಿ ಬೆಂಕಿಯನ್ನು ನಂದಿಸಿದ್ದಾರೆ.
ಗಂಟೆ ಮೋರ್ ಸೂಪರ್ ಮಾರ್ಕೆಟಲ್ಲಿ ಸುಮಾರು ರಾತ್ರಿ ಟೈಮಲ್ಲಿ ಇದು ಫ್ರೀಝರ್ಗಳಿಗೆ ಫೈರ್ ಕ್ಯಾಚ್ ಆಗಿದೆ. ಡ್ಯೂ ಟು ಶಾರ್ಟ್ ಸರ್ಕ್ಯೂಟು ಫ್ರೀಝರ್ಗೆ ಬೆಂಕಿ ಆಗಿದೆ. ಹಾಗೆ ಕಂಪ್ಲೀಟ್ ಒಳಗಡೆ ಯಾವುದೇ ರೀತಿಯ ಕ್ರಾಸ್ ವೆಂಟಿಲೇಷನ್ ಇಲ್ಲದಿರೋ ಕಾರಣ ಒಳಗಡೆ ಎಲ್ಲ ಸ್ಮೋಕು ಸ್ಮೋಕ್ ಸ್ಪ್ರೆಡ್ ಆಗಿ ಆ, ಒಂದು ಅನಾಹುತ ಸಂಭವಿಸಿದೆ. ಯಾವುದೇ ರೀತಿಯ ದೊಡ್ಡ ಅನಾಹುತ ಏನಿಲ್ಲ. ಒಂದು ಸಣ್ಣ ಪ್ರಮಾಣದಲ್ಲಿ ಫ್ರೀಝರ್ಗಳು ಸುಟ್ಟು ಹೋಗಿರುವಂಥವು ಈಗ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ.